ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, waqf act ಈಗಾಗಲೇ ಭಾರತದಲ್ಲಿ ಜಾರಿಯಾಗಿದೆ. ಆದರೆ ಇನ್ನೊಂದು ಕಡೆ waqf act ವಿರುದ್ಧ ಒಂದಷ್ಟು ಕ್ರಿಮಿಕೀಟಗಳು ಜೊತೆಗೆ ಕೋಟಿ ಮತ್ತೆ ಲೂಟಿ ಲಾಯರ್ಗಳು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಅವರಿಗೆ ಬೇಕಾಗಿರೋದು ಕೇವಲ ತಡೆಯಾಜ್ಞೆ ಅಷ್ಟೇ. ಯಾಕಂದರೆ waqf ವಿರುದ್ಧವಾಗಿ ಹೋದವರಿಗೂ ಗೊತ್ತಿದೆ ಸುಪ್ರೀಂ ಕೋರ್ಟಲ್ಲಿ ಇದನ್ನು ಬಿಟ್ಟು ಬೇರೆ ಏನನ್ನು ಮಾಡೋಕೆ ಆಗಲ್ಲ ಅನ್ನೋದು. ಸುಪ್ರೀಂ ಕೋರ್ಟ್ಗೆ ಹೋದರೂ ಅಲ್ಲಿ ಹೊಸ C J I B R Gavai ಅವರು ಕೇಳಿದ ಪ್ರಶ್ನೆಗಳಿಗೆ waqf act ವಿರುದ್ಧ ಹೋದವರಿಗೆ ಶಾಕ್ ಕಾದಿತ್ತು. ಅದರಲ್ಲೂ kapil sibal ಮತ್ತೆ ಕೋಟಿ ಲಾಯರ್ abhishek manu singhviಗೆ ನೀರು ಇಳಿದೇ ಹೋಯ್ತು. ಹಾಗಾದ್ರೆ ಸುಪ್ರೀಂ ಕೋರ್ಟಲ್ಲಿ ನಡೆದದ್ದೇನು? waqf ವಿರುದ್ಧ ಹೋದವರು ಉಸಿರನ್ನೇ ಬಿಡದ ಹಾಗೆ ಆಗಿದ್ಯಾಕೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, waqf ಕಾಯ್ದೆಯ ಕುರಿತಾದ ವಿಚಾರಣೆ ಮೊನ್ನೆ ಅಂದ್ರೆ ಇಪ್ಪತ್ತನೇ ತಾರೀಕು ಮಂಗಳವಾರ ನಡೀತು. ಇಡೀ ರಾಷ್ಟ್ರ ಸುಪ್ರೀಂ ಕೋರ್ಟ್ ಕಡೆಗೆ ನೋಡ್ತಾ ಇತ್ತು. ಬಹಳಷ್ಟು ಪತ್ರಿಕೆಗಳು ಮಧ್ಯಂತರ ಆದೇಶವನ್ನ ಸುಪ್ರೀಂ ಕೋರ್ಟ್ ಕೊಟ್ಟೇ ಬಿಡುತ್ತೆ ಅನ್ನೋದನ್ನ ಅವತ್ತು ಬೆಳಿಗ್ಗೆ ಪ್ರಕಟ ಮಾಡಿದ್ವು. ಅದರಲ್ಲೂ waqf ಕಾಯ್ದೆ ಜಾರಿಯೇ ಆಗಲ್ಲ ಅನ್ನೋದನ್ನು ಇನ್ನೂ ಕೆಲ ಪತ್ರಿಕೆಗಳು ಪಾಪ ಬರ್ಕೊಂಡಿದ್ವು. ಅವರೆಲ್ಲ ಅದ್ಯಾವ ಸೀಮೆ ಪತ್ರಕರ್ತರೋ ಗೊತ್ತಿಲ್ಲ. ಒಂದಷ್ಟು ಕಾನೂನು ಜ್ಞಾನ, ದೇಶದ ಸಂವಿಧಾನದ ಜ್ಞಾನ ಇಲ್ಲದ ವಿವೇಕಿ ಪತ್ರಕರ್ತರು ಮಾತ್ರ ಈ ರೀತಿ ಬರೆಯೋಕೆ ಸಾಧ್ಯ. ಹೋಗ್ಲಿ ಬಿಡಿ, ಅವರದ್ದೇ ಪೆನ್ನು ಅವರದ್ದೇ ಪೇಪರು ಬರ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ಳೋಣ ಅಂದ್ರೆ, ಆದರೂ ಜನರ ಹಾದಿಯನ್ನು ತಪ್ಪಿಸೋದು ತಪ್ಪಲ್ವೇ? ಆ ಕಾಮನ್ ಸೆನ್ಸ್ ಇಂತಹ ನಾನ್ಸೆನ್ಸ್ ಪತ್ರಕರ್ತರಿಗೆ ಇರಬೇಕಲ್ವೇ? ಆದರೆ ಅಚ್ಚರಿ ಅಂದರೆ chief justice B R Gavai ಅವರು waqf ಬಿಲ್ ವಿರುದ್ಧ ಅರ್ಜಿಯನ್ನ ಸಲ್ಲಿಸಿದ್ದ ವಕೀಲರ ಮೇಲೆ ದಾಳಿಯನ್ನ ಮಾಡಿದ್ರು. ಅದನ್ನು ನೋಡೋಕೆ ಎರಡೂ ಕಣ್ಣು ಸಾಕಾಗ್ಲಿಲ್ಲ ರೀ. ಇಲ್ಲಿ ಸಾಲಿಸಿಟರ್ ಜನರಲ್ tusharmehta ಮಾತಾಡಬೇಕಾಗಿದ್ದನ್ನ, ಅವರು ಕೇಳಬೇಕಿದ್ದ ಪ್ರಶ್ನೆಗಳನ್ನ ಪೂರ್ತಿಯಾಗಿ ಜಸ್ಟಿಸ್ ಅವರೇ ಕೇಳಿದ್ರು. ಇದನ್ನು ನೋಡಿ ನನಗೂ ಶಾಕ್ ಆಯ್ತು. ಯಾಕಂದ್ರೆ ಯಾರು ಕೂಡ ಇಂಥದ್ದನ್ನ ಊಹೆ ಮಾಡೋಕ್ಕೂ ಸಾಧ್ಯ ಇರಲಿಲ್ಲ. ಈ waqf ಬಿಲ್ ಸಂಸತ್ತಲ್ಲಿ ಪಾಸಾಗಿ ರಾಷ್ಟ್ರಪತಿಗಳ ಅಂಕಿತ ಬಿದ್ದು ಅದು ಕಾನೂನು ರೂಪವನ್ನು ಪಡ್ಕೊಂಡ ಮೇಲೆ, ಸ್ವಾಮಿ ಇದು ಸಾಂವಿಧಾನಿಕವಾಗಿ ಇಲ್ಲ, ಇದನ್ನು ಹೇಗಾದರೂ ಮಾಡಿ ರದ್ದು ಮಾಡಿ ಅಂತ ಒಂದಷ್ಟು ದಂಡಪಿಂಡಗಳು ಸುಪ್ರೀಂ ಕೋರ್ಟ್ಗೆ ಹೋಗಿದ್ವು. ಅವೆಲ್ಲ ಈ waqf ಆಸ್ತಿಯನ್ನು ಗುಳುಂ ಸ್ವಾಹ ಮಾಡಿರೋರು. ಇನ್ನು ಅಲ್ಲಿರೋ ವಕೀಲರು ಕೇಸನ್ನ ಗೆದ್ರೆ ಅಥವಾ ಅದಕ್ಕೆ ತಡೆಯನ್ನ ತಂದ್ರೆ ಒಂದಷ್ಟು ಹಣವನ್ನ ಭೂಮಾಫಿಯಾ ಬೋರ್ಡ್ ಇದೆಯಲ್ಲ ಅದು ಅದರ ಆಸ್ತಿಯನ್ನು ಕಿತ್ಕೊಂಡು ತಿನ್ನೋರು ಕೊಡ್ತಾರೆ ಅನ್ನೋ ಕಿತ್ತು ಹೋದ ಚಿಂತೆಯನ್ನ ತಲೆಯಲ್ಲಿ ಇಟ್ಕೊಂಡವರು. ಆದ್ರೂ ಒಂದು ಗೊತ್ತಾಗ್ತಾ ಇಲ್ಲ, ಬಡವರನ್ನ ಅಯ್ಯೋ ಅನ್ನಿಸಿ ದುಡ್ಡನ್ನ ಮಾಡಿ ಸತ್ತ ಮೇಲೆ ಅವರ ಚಿತೆಯ ಮೇಲೆ ಹಾಕೊಳ್ತಾರೆ ಅಂದ್ರೆ ಈ ಲಾಯರ್ಗಳು. ಇಂಥವರೆಲ್ಲ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಹಳೆಯ ಸಿ ಜೆ I Sanjeev Khanna ಅವರು ಒಂದು ತಿಂಗಳಲ್ಲಿ ನಿವೃತ್ತಿ ಆಗ್ತೀನಿ ಅನ್ನೋದು ಗೊತ್ತಿದ್ರು. ಅದ್ಯಾಕೆ ವಿಚಾರಣೆಯನ್ನ ಅವರ ಕೈಗೆ ಎತ್ಕೊಂಡ್ರು ಅನ್ನೋದು ಗೊತ್ತಿಲ್ಲ. ಅದನ್ನ ಬೇರೆ ಬೆಂಚ್ಗೆ ಕಳಿಸಬಹುದಾಗಿತ್ತು, ಆದ್ರೂ ಅವರೇ ಕೈಗೆ ಎತ್ಕೊಳ್ತಾರೆ. ಇದೇನು ಒಂದು ತಿಂಗಳಲ್ಲಿ ಮುಗಿಯೋಕೆ ಯಾವುದೋ ಪಿಕ್ ಪಾಕೆಟ್ ಕೇಸ್ ಅಂದ್ರೆ ಇದು ಸಾಂವಿಧಾನಿಕ ಬಿಕ್ಕಟ್ಟು ಇರೋ ವಿಚಾರ. ಯಾಕಂದ್ರೆ ಅಷ್ಟೊತ್ತಿಗಾಗಲೇ ಬಿಲ್ ಪಾಸ್ ಆಗಿ ಕಾನೂನು ಆಗಿ ಹೋಗಿದೆ. ಸಾಂವಿಧಾನಿಕವಾಗಿ ಏನೆಲ್ಲ ಆಗ್ಬೇಕೋ ಎಲ್ಲವೂ ಆಗಿತ್ತು. ಎಲ್ಲೂ ಒಂದು ತಪ್ಪು ನಡೆದಿಲ್ಲ, ಯಾರು ಕೂಡ ಸಭಾತ್ಯಾಗವನ್ನ ಮಾಡಿಲ್ಲ, ವಿರೋಧ ಪಕ್ಷದವರನ್ನ ಒದ್ದು ಹೊರಗೆ ಹಾಕಿ ಬಿಲ್ಲನ್ನ ಪಾಸ್ ಮಾಡ್ಕೊಂಡಿಲ್ಲ.
ಮತದಾನ ಆಗಿ ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿಯ ಪರವಾಗಿ ಇನ್ನೂರ ಎಂಬತ್ತೆಂಟು ಜನರು ಮತವನ್ನು ಹಾಕಿದ್ದಾರೆ, ವಿರುದ್ಧವಾಗಿ ಇನ್ನೂರ ಮೂವತ್ತೆರಡು ಜನರು ಮತವನ್ನು ಹಾಕಿದ್ದಾರೆ. ಇನ್ನು ರಾಜ್ಯಸಭೆಯಲ್ಲಿ ನೂರ ಇಪ್ಪತ್ತೆಂಟು ಜನರು ಪರವಾಗಿ ಮತವನ್ನು ಹಾಕಿದ್ರೆ ತೊಂಬತ್ತೈದು ಜನರು ವಿರುದ್ಧವಾಗಿ ಮತವನ್ನು ಚಲಾಯಿಸಿದ್ದಾರೆ. ಇದರ ಜೊತೆಗೆ ಸುಪ್ರೀಂ ಕೋರ್ಟ್ಗೆ ಎರಡ್ ಸಾವಿರದ ಮುನ್ನೂರ ಮೂವತ್ತೆರಡು ಪುಟಗಳ ಅಫಿಡವಿಟ್ ಅನ್ನ ಕೇಂದ್ರ ಸರ್ಕಾರ ಸಲ್ಲಿಸಿದೆ. ಇಷ್ಟೆಲ್ಲ ಮಾಡಿರೋ ವಕ್ಫ್ ಕಾನೂನಿಗೆ ತಡೆಯಾಜ್ಞೆಯನ್ನ ಕೊಡಿ ಅಂದ್ರೆ ಯಾರಾದರೂ ಕುರುಡ ಕೊಡಬೇಕು ಅಷ್ಟೇ. ಯಾವುದೇ ನ್ಯಾಯಾಧೀಶರು ಇದಕ್ಕೆ ತಡೆಯಾಜ್ಞೆಯನ್ನ ಕೊಡೋಕೆ ಆಗಲ್ಲ. ಮೊದಲು ಈ ಕೇಸನ್ನ supreme court ಒಪ್ಪಿಕೊಂಡಿದ್ದೇ ದೊಡ್ಡ ವಿಷಯ. ಅದಾದ ಮೇಲೆ ಅದರ ಕುರಿತು ತಕ್ಷಣಕ್ಕೆ ಒಂದು ಮಧ್ಯಂತರ ತಡೆಯಾಜ್ಞೆಯನ್ನ ಕೊಟ್ಟು ಬಿಡಿ, ಆಮೇಲೆ ವಿಚಾರಣೆಯನ್ನ ಮಾಡಿ ಅನ್ನೋದನ್ನ ಕೇಳಿದ್ರು. ಆಗ ಸಿ ಜೆ ಸಂಜೀವ್ ಖನ್ನಾ ಅವರು ಕೆ ವಿ ವಿಶ್ವನಾಥನ್ ಮತ್ತೆ ಸಂಜಯ್ ಕುಮಾರ್ ಅವ್ರನ್ನ ಸೇರಿಸಿಕೊಂಡು ತ್ರಿಸದಸ್ಯ ಪೀಠವನ್ನ ಮಾಡಿಕೊಳ್ತಾರೆ. ಅಲ್ಲಿ ಈ ವಕ್ಫ್ ಕುರಿತಾದ ವಿಚಾರಣೆ ಶುರುವಾಗುತ್ತೆ. ಅದನ್ನ ಯಥಾಸ್ಥಿತಿಯಲ್ಲಿಡಿ ಅಂತ ಮೇ ಹದಿನೈದಕ್ಕೆ ದಿನಾಂಕವನ್ನು ನಿಗದಿ ಮಾಡ್ತಾರೆ. ಮೇ ಹದಿಮೂರಕ್ಕೆ ಸಂಜೀವ್ ಖನ್ನಾ ಅವರು ನಿವೃತ್ತಿ ಆಗ್ತಾರೆ. ಆದ್ರೆ ಮೇ ಹದಿನೈದಕ್ಕೆ ದಿನಾಂಕವನ್ನು ನಿಗದಿ ಮಾಡಿರ್ತಾರೆ. ಅಲ್ಲಿ ಅದನ್ನ ಮತ್ತೆ ಹೊಸ ಸಿ ಜೆ I ಕೈಗೆ ಎತ್ತಿಕೊಳ್ಬೇಕಾಗತ್ತೆ. ಆ ವಿಚಾರಣೆ ಏನಾಗಿದೆ ಅದೇನು br gawayi ಅವರಿಗೆ ಗೊತ್ತಿರೋದೇ ಇಲ್ಲ. ಅವರ ಪೀಠಕ್ಕೆ ಹೊಸದಾಗಿ ಇನ್ನೊಬ್ಬರನ್ನ ಸೇರಿಸ್ಕೋಬೇಕು. ಅಲ್ಲಿ ಜಸ್ಟಿಸ್ ಅಗಸ್ಟಿನ್ ಜಾರ್ಜ್ ಮಸೀಹ್ ಅವರನ್ನ ಸೇರಿಸಿಕೊಂಡು ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆ ನಡೆಯುತ್ತೆ. ಈಗಲಾದ್ರೂ ಈ ನ್ಯಾಯಾಧೀಶರು ಇದರ ವಿಚಾರಣೆಯನ್ನು ಮುಗಿಸ್ತಾರ ಅಂದ್ರೆ ಅದು ಆಗಲ್ಲ. ಇಲ್ಲಿ br gawayi ಅವರು ಇನ್ನು ಆರು ತಿಂಗಳು ನಿವೃತ್ತಿ ಆಗ್ತಾರೆ. ಇದು ಸಾಂವಿಧಾನಿಕ ಬಿಕ್ಕಟ್ಟು ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ದ್ವಿಸದಸ್ಯ ಪೀಠ ತ್ರಿಸದಸ್ಯ ಪೀಠದಲ್ಲಿ ವಿಚಾರಣೆ ನಡೆಸಿ ತೀರ್ಪನ್ನ ಕೊಡೋಕೆ ಆಗಲ್ಲ. ಇಂಥದ್ರಲ್ಲಿ ವಕ್ಫ್ ಕಾಯ್ದೆಗೆ ಮಧ್ಯಂತರ ತಡೆಯನ್ನ ಕೊಡಿ ಅಂತ ಲೂಟಿ ಲಾಯರ್ kapil sibal ಕೇಸನ್ನೇ ಗೆಲ್ಲದೆ ಕೋಟಿ ಕೋಟಿ ಪೀಕೋ abhishek manu singhvi ಜೊತೆಗೆ ವಕ್ಫ್ ಆಸ್ತಿಯನ್ನ ಕೊಳ್ಳೆ ಹೊಡೆದವರ ಪಕ್ಷದ ಒಂದಷ್ಟು ಜನರ ಲಾಯರ್ಗಳು ಕೋರ್ಟ್ ಒಳಗೆ ಹೋಗ್ತಾರೆ. ಅವರನ್ನು ನೋಡಿದ್ರೆ ಒಂದು ಸಲ ಎಂಥವರಾದ್ರೂ ಭಯವನ್ನ ಪಡಬೇಕು. ಅಂತಹ ಟೀಮ್ ಅವರದ್ದು. ಯಾರನ್ನ ನೋಡಿದ್ರು ಭಯ ಅನ್ನೋದು ಟೀಮ್ಗೆ ಇಲ್ವೇ ಇಲ್ಲ ಅನ್ನೋ ಥರ ಕಾಣಿಸುತ್ತೆ. ಆದ್ರೆ ಪಾಪ kapil sibal ಅವರು ಸಿಕ್ಕಾಕೊಂಡಿದ್ದು ಹೇಗಿತ್ತು ಅಂದ್ರೆ, ನನಗೆ ಈ ವಿಚಾರಣೆ ನಡೆದಾಗ kapil sibal ಅವರನ್ನು ನೋಡಿದ್ರೆ ನಗು ಬರ್ತಾ ಇತ್ತು. ಆದ್ರೆ C J I B R Gavai ಅವರು ಮಾತ್ರ ಸೀರಿಯಸ್ ಆಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಇಲ್ಲಿ kapil sibal ತಮಾಷೆ ಮಾಡ್ತಾ ಇರ್ಲಿಲ್ಲ, ಆದ್ರೂ ನಗು ಬರ್ತಾ ಇತ್ತು. ಅವರು ಇದ್ದ ಪರಿಸ್ಥಿತಿ ಇತ್ತಲ್ಲ, ಅದನ್ನು ನೋಡಿ ಎಂಜಾಯ್ ಮಾಡ್ತಾ ಇದ್ದೆ. ಗೆಳೆಯರೆ, ಈ kapil sibal ಯಾವುದೇ ಮುಸಲ್ಮಾನರ ಪರವಾದ ಕೇಸನ್ನ ತಗೊಂಡು ಸುಪ್ರೀಂ ಕೋರ್ಟ್ಗೆ ಬಂದ್ರೆ ಅದೇ ರಾಗ, ಅದೇ ಹಾಡು. ಧಾರ್ಮಿಕ ಸ್ವಾತಂತ್ರ್ಯ, ಧಾರ್ಮಿಕ ಹಕ್ಕು, ಇನ್ನು ಮಸೀದಿಯಲ್ಲಿ ಪ್ರಾರ್ಥನೆ ಮಾಡೋಕೆ ಆಗಲ್ಲ, ಇದೆಲ್ಲ ಇನ್ನೂರು ಮುನ್ನೂರು ವರ್ಷದ ಆಸ್ತಿಗಳು, ಅದಕ್ಕೆಲ್ಲ ದಾಖಲೆಗಳು ಎಲ್ಲಿಂದ ಬರುತ್ತವೆ, ಇದನ್ನ ನೋಂದಣಿಯನ್ನ ಹೇಗೆ ಮಾಡಿಸೋದು, ಇಂಥದ್ದೇ ತಳ ಬುಡ ಯಾವುದೂ ಇಲ್ಲದ ಪ್ರಶ್ನೆಗಳು, ಯಾವ ಬಡ್ಡಿ ಮಗನಿಗೂ ಅರ್ಥ ಆಗದ ವಾದಗಳು. ಆದ್ರೆ br gawayi ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಈ ಮೊದಲು waqf ಆಕ್ಟ್ ಇತ್ತಲ್ಲ, ಸಾವಿರದ ಒಂಬೈನೂರ ತೊಂಬತ್ತೈದರ waqf ಆಕ್ಟ್, ಅದರಲ್ಲಿ ಆಸ್ತಿಗಳು ನೋಂದಣಿ ಆಗ್ತಾ ಇದ್ವಾ ಆಗ್ತಾ ಇರ್ಲಿಲ್ವಾ ಅಂತ.
ಪಾಪ kapil sibal ಏನು ಹೇಳಬೇಕು ಅನ್ನೋದು ಗೊತ್ತಾಗದೆ ಮುಖ ಯಾಕೋ ಇಂಗು ತಿಂದ ಮಂಗನ ಹಾಗೆ ಆಗಿತ್ತು. ಆದರೂ ಧೈರ್ಯವನ್ನ ಮಾಡ್ತಾರೆ, ಶುರು ಮಾಡೇ ಬಿಟ್ರು. ಸ್ವಾಮಿ, ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಿಂದ ಇದರ ನೋಂದಣಿ ಶುರುವಾಯಿತು. ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಮಾಡಿಕೊಂಡು ಬಂದರು. ಶಲ್ ಅನ್ನೋದನ್ನು ಹಾಕಿದ್ದಾರೆ, ವಿಲ್ ಅಂತ ಹಾಕಿಲ್ಲ. ವಿಲ್ ಮತ್ತೆ ಶಲ್ ಇದೆಯಲ್ಲ, ಇದೆರಡಕ್ಕೂ ಅರ್ಥ ಬೇರೆ ಬೇರೆ. ನೋಂದಣಿಯನ್ನ ಬೇಕು ಅಂದ್ರೆ ಮಾಡಿಸಬಹುದು, ಬೇಡ ಅಂದ್ರೆ ಮಾಡಿಸದೇ ಇರಬಹುದು ಅಂತ ಹೇಳಿದ್ರು. ಅಯ್ಯೋ ಕರ್ಮವೇ, ಇವರಿಗೆ ಇಂಗ್ಲೀಷ್ನಲ್ಲಿರೋ ಪದಗಳ ಅರ್ಥವನ್ನ ಯಾವ ಬಡ್ಡಿ ಮಗ ಕೇಳ್ದ? ಅಲ್ಲಿ ಅವರು ಕೇಳಿದ್ದೇನು, ಇವರು ಹೇಳಿದ್ದೇನು. ಆದರೂ ಒಂಥರ ಯಾವ ಕಡೆ ಏನು ಹೇಳೋದು ಅನ್ನೋದು ಗೊತ್ತಾಗದೆ ಮಾತಾಡೋಕೆ ಹೋಗಿ ನೋಂದಣಿಯನ್ನು ಮಾಡಿಸಬೇಕು ಅನ್ನೋದನ್ನು ಒಪ್ಪಿಕೊಳ್ತಾರೆ. ಅದನ್ನು ಹೇಳಿಸಿದ್ದು ಚೀಫ್ ಜಸ್ಟಿಸ್ ಅವರು. ಆದರೆ ಮತ್ತೆ kapil sibal, ಸ್ವಾಮಿ ನಾನು ಹಾಗೆ ಹೇಳಿಲ್ಲ, ಅದನ್ನು ಮಾಡಿಸಬಹುದು, ಹಾಗೆ ಬೇಕಾದರೂ ಇರಬಹುದು ಅಂತಾರೆ. ಅದಕ್ಕೆ ಮತ್ತೆ ಚೀಫ್ ಜಸ್ಟಿಸ್, ನಾನು ಕೇಳಿದ್ದು ನೋಂದಣಿ ಇತ್ತ, ಎಲ್ಲ ಆಸ್ತಿಗೂ ನೋಂದಣಿ ಆಗಿದ್ಯಾ ಅಂತ, ಅದನ್ನು ಮಾತ್ರ ಹೇಳಿ ಅಂದಾಗ, ಸ್ವಾಮಿ ಒಟ್ಟು ಒಂಬತ್ತು ಲಕ್ಷ ಆಸ್ತಿಗಳಲ್ಲಿ ನಾಲ್ಕೂವರೆ ಲಕ್ಷ ಆಸ್ತಿಗಳು ನೋಂದಣಿಯಾಗಿವೆ, ಇನ್ನು ಸುಮಾರು ನಾಲ್ಕೂವರೆ ಲಕ್ಷ ಆಸ್ತಿಗಳು ನೋಂದಣಿಯಾಗಿಲ್ಲ ಅಂತಾರೆ ಈ kapil sibal. ನೋಡ್ರಿ, ಇಲ್ಲೂ ನೋಂದಣಿ ಆಗಿಲ್ಲ ಅನ್ನೋದನ್ನ ರಾಜ ರೋಷವಾಗಿ ಹೇಳ್ತಾರೆ ಅಂದ್ರೆ ಅದಕ್ಕೆ ಏನಂತ ಹೇಳಬೇಕು? ಹೇಸಿಗೆ ತಿನ್ನೋರಿಗೆ ಏನು ಹೇಳಿದ್ರು ನಮ್ಮ ಬಾಯಿ ನೋವಾಗುತ್ತೆ, ಆದರೂ ಜನರಿಗೆ ಮೋಸವನ್ನು ಮಾಡಬೇಕು ಅನ್ನೋದನ್ನ ಅದ್ಯಾವ ದೇವರು ಅದೆಲ್ಲಿ ಹೇಳಿದ್ದಾನೋ ನನಗಂತೂ ಗೊತ್ತಿಲ್ಲ. ಸರಿ, ಈಗ ಮೂರು ವಿಷಯವಾಗಿ ಭಾಗ ಮಾಡಿ ವಿಚಾರಣೆಯನ್ನು ಮಾಡೋಣ ಅನ್ನೋದನ್ನ cji ಹೇಳ್ತಾರೆ. ಇದ್ದಕ್ಕಿದ್ದ ಹಾಗೆ ಆಗ ಎದ್ದಿದ್ದೇ ಕೋಟಿ ಲಾಯರ್ abhishek manu singhvi. ಒಂಥರ ಅವರು ಎದ್ದಿದ್ದು ಈ ಎದ್ದೇಳು ಮಂಜುನಾಥ ಫಿಲಮಲ್ಲಿ ಜಗ್ಗೇಶ್ ಎದ್ದ ರೀತಿ ಕಾಣಿಸ್ತಾ ಇತ್ತು. ಹೆಂಗೋ ಎದ್ರು ಬಿಡಿ, ಹೆಂಗೋ ಎದ್ದವರು ಇದನ್ನ ಪೀಸ್ ಹಿಯರಿಂಗ್ ಮಾಡಬಾರ್ದು ಅಂತಾರೆ. ಅಂದ್ರೆ ಒಂದೊಂದನ್ನ ಬೇರೆ ಬೇರೆ ಮಾಡಿ ವಿಚಾರಣೆಯನ್ನ ಮಾಡಬಾರ್ದು ಅಂತ. ಅಲ್ಲ ರೀ, ಇವರು ಹೇಳಿದ್ದನ್ನ ಕೇಳೋದಕ್ಕೆ ಅವರೇನು ಇವರ ಅಸಿಸ್ಟೆಂಟಾ? ಜಡ್ಜ್ ಅನ್ನೋದು ಇವರಿಗೆ ಕಾಮನ್ ಸೆನ್ಸ್ ಇಲ್ವಾ? ಆಗ ಗವಾಯಿ ಅವರು, ನೋಡ್ರಿ, ಇದು ಸಂವಿಧಾನಾತ್ಮಕವಾಗಿ ಇದೆಯಾ ಇಲ್ವಾ ಅನ್ನೋದನ್ನ ಪ್ರಶ್ನೆ ಮಾಡೋಕೆ ಆಗಲ್ಲ. ಯಾಕಂದ್ರೆ ಲೋಕಸಭೆ ರಾಜ್ಯಸಭೆಯಲ್ಲಿ ಪಾಸಾಗಿದೆ, ಜಂಟಿ ಸದನ ಸಮಿತಿಯಲ್ಲಿ ಚರ್ಚೆ ಆಗಿದೆ, ರಾಷ್ಟ್ರಪತಿಗಳ ಅಂಕಿತ ಬಿದ್ದು ಕಾನೂನು ಆಗಿದೆ, ಇದೆಲ್ಲ ಸಾಂವಿಧಾನಿಕವಾಗಿ ಆಗಿದೆ. ಇದೇನಾದರೂ ಸಾಂವಿಧಾನಿಕವಾಗಿ ಆಗಿಲ್ಲ ಅಂದಿದ್ರೆ ಆಗ ಮಾತ್ರ ಅದರ ಕುರಿತು ಪ್ರಶ್ನೆಯನ್ನ ಮಾಡಬಹುದಿತ್ತು, ಅದರ ಮೇಲೆ ಒಂದಷ್ಟು ಆರ್ಡರ್ ಮಾಡಬಹುದಾಗಿತ್ತು. ಆದರೆ ಸುಮ್ಮನೆ ಬಂದು ಇದು ಮುಂದಕ್ಕೆ ಹೋಗಬಾರ್ದು, ಮಧ್ಯಂತರ ತಡೆಯನ್ನು ಕೊಡಿ ಅಂದರೆ ಅದನ್ನು ಕೊಡೋಕೆ ಆಗಲ್ಲ ಅನ್ನೋದನ್ನ ಸಿಂಘ್ವಿ ಮುಖಕ್ಕೆ ಹೊಡೆದ ಹಾಗೆ ಹೇಳಿದ್ರು. ಇದನ್ನು ಕೇಳಿದ ಮೇಲೆ ಬಹಳಷ್ಟು ಜನರಿಗೆ ಖುಷಿಯಾಗಿರುತ್ತೆ. ಆದರೆ ಕೋಟಿ ಮತ್ತು ಲೂಟಿ ಲಾಯರ್ಗಳು ಪಂಚರ್ ಆಗಿ ಹೋಗಿದ್ರು. ಇಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ tusharmehta ಕೇಳಬೇಕಿತ್ತೋ ಅದನ್ನೆಲ್ಲ ಚೀಫ್ ಜಸ್ಟಿಸ್ ಅವರೇ ಕೇಳಿದ್ರು. ಏನು ಹೇಳಬೇಕಿತ್ತೋ ಅದನ್ನು ಚೀಫ್ ಜಸ್ಟಿಸ್ ಅವರೇ ಹೇಳಿದ್ರು. ನಂತರ kapil sibal ಅವರನ್ನ ನಿಮ್ಮ ಸಮಸ್ಯೆ ಏನು ಹೇಳ್ರಿ ಅಂತಾರೆ. ಪಂಚರ್ ಆಗಿದ್ದ kapil sibal ಎದ್ದು ನಿಂತು, ನೋಡಿ ಸ್ವಾಮಿ, ಒಬ್ಬ ಮನುಷ್ಯ ವಕ್ಫ್ಗೆ ದಾನವನ್ನು ಕೊಡಬೇಕು ಅಂದ್ರೆ ಐದು ವರ್ಷ ಮುಸಲ್ಮಾನ ಆಗಿರ್ಬೇಕು ಅನ್ನೋದನ್ನ ಈ ವಕ್ಫ್ ಕಾನೂನು ಹೇಳ್ತಾ ಇದೆ. ನಮ್ಮ ರಕ್ತದಲ್ಲೇ ವಕ್ಫ್ ದಾನ ಅನ್ನೋದು ಇದೆ ಅನ್ನೋದನ್ನ ಹೇಳ್ತಾರೆ. ಅದ್ಯಾವಾಗ ಇವರಿಗೆ ನಾವೆಲ್ಲ ಹೋಗಿ ಹೇಳಿದ್ವು ನಮ್ಮ ರಕ್ತದಲ್ಲಿ ವಕ್ಫ್ ದಾನ ಅನ್ನೋದು ಇದೆ ಅನ್ನೋದನ್ನ ಗೊತ್ತಿಲ್ಲ. ಇವರು ಮಾತ್ರ ಒಂದು ಸರ್ಟಿಫಿಕೇಟನ್ನು ಕೊಟ್ಕೊಂಡ್ರು. ಒಬ್ಬ ವ್ಯಕ್ತಿ ಸಾಯುವಾಗ ಅವನು ದಾನವನ್ನು ಮಾಡಬೇಕು ಅಂದರೆ ಅವನು ಐದು ವರ್ಷ ಮುಸ್ಲಿಂ ಆಗಿದ್ದ ಅನ್ನೋದಕ್ಕೆ ಸರ್ಟಿಫಿಕೇಟ್ ತಗೊಂಡು ಬರೋಕೆ ಆಗತ್ತಾ ಅನ್ನೋದನ್ನು ಕೇಳ್ತಾರೆ. ಅದಕ್ಕೆ ಜಸ್ಟಿಸ್ br gawayi ಅವರು, ಒಬ್ಬ ವ್ಯಕ್ತಿ ಅವನ ಧರ್ಮವನ್ನು ಹೇಳ್ಕೊಳ್ಳೋಕೆ ಸಮಸ್ಯೆ ಏನು? ಇದ್ದಕ್ಕಿದ್ದ ಹಾಗೆ ಮತಾಂತರ ಆಗಿ ಯಾವುದೇ ವ್ಯಕ್ತಿ ಯಾಕೆ ಆಸ್ತಿಯನ್ನು ದಾನ ಮಾಡ್ತಾನೆ, ಅದನ್ನು ಮೊದಲು ಹೇಳಿ ಅಂತಾರೆ. ಜೊತೆಗೆ ಮುಸಲ್ಮಾನರು ಕಮಿಟಿಯಲ್ಲಿ ಇರಬೇಕು ಅನ್ನೋದನ್ನು ಮಾಡಿದ್ದಾರೆ. ಅದು ಎಷ್ಟು ಸರಿ? ದೇವಾಲಯದ ಟ್ರಸ್ಟ್ಗಳಿಗೆ ಮುಸ್ಲಿಮರನ್ನ ಸೇರಿಸಿಕೊಳ್ತಾರ ಅಂತ ತಲೆ ಇಲ್ಲದ ಪ್ರಶ್ನೆಯನ್ನ kapil sibal ಕೇಳ್ತಾರೆ. ಆಗ ಗವಾಯಿ ಅವರು, ದೇವಾಲಯಗಳಲ್ಲಿ ಬೇಕಾದಷ್ಟು ಬೇರೆ ಧರ್ಮದವರು ಹಿಂದೂ ದೇವಾಲಯಗಳಲ್ಲಿ ಧರ್ಮದರ್ಶಿಗಳಾಗಿ ಟ್ರಸ್ಟ್ ಸದಸ್ಯರಾಗಿದ್ದಾರೆ, ಬೇರೆ ಬೇರೆ ಬೇಕಾದಷ್ಟು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ದೇವಾಲಯಕ್ಕೂ ವಕ್ಫ್ಗೂ ಒಂದಕ್ಕೊಂದು ಸಂಬಂಧ ಇದೆಯಾ? ವಕ್ಫ್ ಬೋರ್ಡ್ ಅನ್ನೋದು ಒಂದು ಆಡಳಿತ ಮಂಡಳಿ. ಮೊದಲು ಹೋಲಿಕೆ ಮಾಡುವಾಗ ಸರಿಯಾಗಿ ಮಾಡಿ. ಮಂದಿರ ಮತ್ತು ಮಸೀದಿ ಇವೆರಡನ್ನ ಹೋಲಿಕೆ ಮಾಡಿ, ಮದರಸ ಮತ್ತು ವೇದಶಾಲೆಗಳು ಇವೆರಡನ್ನ ಹೋಲಿಕೆ ಮಾಡಿ. ಅದನ್ನು ಬಿಟ್ಟು ದೇವಾಲಯಗಳನ್ನು ಯಾಕೆ ವಕ್ಫ್ ಬೋರ್ಡ್ಗೆ ಹೋಲಿಕೆ ಮಾಡ್ತಾ ಇದ್ದೀರಾ? ಬೇರೆ ಧರ್ಮದವರು ಬರಬಾರ್ದು ಅನ್ನೋದು ಎಲ್ಲಿದೆ ಅನ್ನೋದನ್ನು ಜಸ್ಟಿಸ್ ಅವರೇ ಕೇಳ್ತಾರೆ. ಅದಾದ ಮೇಲೂ kapil sibal ಸುಮ್ಮನೆ ಇರೋದೇ ಇಲ್ಲ. ಸ್ವಾಮಿ, ಪುರಾತತ್ವ ಇಲಾಖೆಯ ವ್ಯಾಪ್ತಿಗೆ ಯಾವುದಾದ್ರೂ ಕಟ್ಟಡ ಹೋದರೆ ಅದು ಧಾರ್ಮಿಕ ಸ್ವರೂಪವನ್ನೇ ಕಳೆದುಕೊಳ್ಳುತ್ತೆ ಅನ್ನೋದನ್ನು ಹೇಳ್ತಾರೆ. ಆಗ ಮತ್ತೆ ಜಸ್ಟಿಸ್ ಗವಾಯಿ ಅವರೇ, ನಾನು ಬೇಕಾದಷ್ಟು ಪುರಾತತ್ವ ಇಲಾಖೆಗೆ ಸೇರಿರೋ ದೇವಾಲಯಗಳಿಗೆ ಹೋಗಿದ್ದೀನಿ, ಬೇರೆ ಬೇರೆ ಧರ್ಮದ ಪುಣ್ಯಕ್ಷೇತ್ರಗಳನ್ನು ನೋಡಿದ್ದೀನಿ, ಹಾಗೆ ನೀವೇನು ಹೇಳೋಕೆ ನನಗೆ ಬರಬೇಡಿ ಅಂತಾರೆ. ಅಲ್ಲಿಗೆ ಲೂಟಿ ಲಾಯರ್ ಸುಮ್ಮನೆ ಕೂತ್ಕೋತಾರೆ. ಕೋಟಿ ಲಾಯರ್ ಇದ್ದಕ್ಕಿದ್ದ ಹಾಗೆ ಎದ್ದೇಳ್ತಾರೆ. ಸ್ವಾಮಿ, ಮಸೀದಿಗಳಿಗೆ ಬಂದು ಹರಕೆಯನ್ನು ತೀರಿಸಲ್ಲ, ಹಿಂದೂ ದೇವಾಲಯದಲ್ಲಿ ಹರಕೆಯನ್ನು ತೀರಿಸ್ತಾರೆ, ಮಸೀದಿಯಲ್ಲಿ ಅಂತಹ ವ್ಯವಸ್ಥೆ ಇಲ್ಲ. ಆ ಹರಕೆಯನ್ನು ವಕ್ಫ್ ಬೋರ್ಡ್ಗೆ ಕೊಡ್ತಾರೆ, ಅದರಲ್ಲಿ ಧಾರ್ಮಿಕ ಕೆಲಸಗಳನ್ನು ಮಾಡಬಹುದು, ಹಾಗಾಗಿ ಅನುಮತಿಯನ್ನು ಕೊಡಿ, ವಕ್ಫ್ ಆಸ್ತಿಯನ್ನು ಕಿತ್ಕೋಬಾರ್ದು ಅಂತ. ಹೌದಾ? ಯಾರು ನಿಮಗೆ ಹೇಳಿದ್ದು ದಾನ ಮಾಡಲ್ಲ ಅಂತ? ಬನ್ನಿ ನನ್ನ ಜೊತೆ ತೋರಿಸ್ತೀನಿ. ಮುಸಲ್ಮಾನರು ದರ್ಗಾಗಳಿಗೆ ಬೇಕಾದಷ್ಟು ದಾನವನ್ನು ಕೊಟ್ಟಿದ್ದಾರೆ ಅಂದಾಗ, ಅಯ್ಯೋ ದರ್ಗಾದ ವಿಚಾರ ಬೇಡ, ಮಸೀದಿ ವಿಷಯಗಳನ್ನು ಹೇಳಿ ಅಂತಾರೆ. ನೀವು ನನಗೆ ಅದೆಲ್ಲ ಹೇಳಬೇಡಿ, ಹರಕೆ ತೀರಿಸೋದು ಮುಸಲ್ಮಾನರಲ್ಲೂ ಇದೆ ಅಂತ ಚೀಫ್ ಜಸ್ಟಿಸ್ ಹೇಳ್ತಾರೆ. ಅಲ್ಲಿಗೆ ಗೊತ್ತಲ್ಲ ಈ ಕೋಟಿ ಲಾಯರ್ ಕತೆ. ನಂತರ ಬರೋದು ಮುತುವಲ್ಲಿಗಳ ವಿಚಾರ. ಈ ಮುತುವಲ್ಲಿಗಳು ಅಂದರೆ ಮ್ಯಾನೇಜರ್ಗಳು ತಪ್ಪನ್ನ ಮಾಡಿದರೆ ಶಿಕ್ಷೆ ಕೊಡಬೇಕು ಅಂತ ಮಾಡಿದ್ದಾರೆ, ಇದೆಷ್ಟು ಸರಿ ಅನ್ನೋದನ್ನ ಕೇಳ್ತಾರೆ. ಭಾರತದ ಕಾನೂನಲ್ಲಿ ಯಾರಾದರೂ ತಪ್ಪನ್ನ ಮಾಡಿದರೆ ಶಿಕ್ಷೆಯನ್ನ ಕೊಡಬೇಕು ಅನ್ನೋದು ಇದೆ. ನೀವು ನೋಡಿದರೆ ತಪ್ಪನ್ನ ಮಾಡಿದ್ರು ಶಿಕ್ಷೆಯನ್ನ ಕೊಡಬಾರ್ದು ಅಂತಿರಲ್ಲ, ಇದ್ಯಾವ ನ್ಯಾಯ ಅನ್ನೋದನ್ನ tusharmehta ಕೇಳ್ತಾರೆ. ಅಲ್ಲ ರೀ, ಯಾವುದೇ ಒಂದು ಕಂಪನಿ ಅಥವಾ ಎಲ್ಲೇ ಆದರೂ ಒಬ್ಬ ಮ್ಯಾನೇಜರ್ ತಪ್ಪನ್ನ ಮಾಡಿದರೆ ಅವನಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗತ್ತೆ. ಆದರೆ ಇಲ್ಲಿ ಮಾತ್ರ ವಕ್ಫ್ ಬೋರ್ಡ್ ನೋಡ್ಕೊಳ್ಳೋ ಮುತುವಲ್ಲಿಗಳಿಗೆ ಶಿಕ್ಷೆ ಬೇಡ ಅಂತಾರೆ. ಇನ್ನು ಅದೆಷ್ಟು ಕೊಳ್ಳೆ ಹೊಡೆದು ಅದೇನೇನು ಮಾಡಬೇಕು ಅಂತನೂ ಗೊತ್ತಿಲ್ಲ. ನಂತರ ಕೋಟಿ ಲಾಯರ್ ಸಿಂಘ್ವಿ ಮತ್ತೊಂದು ಪ್ರಶ್ನೆ ಶುರು ಮಾಡ್ತಾರೆ. ಈ ಪ್ರಕರಣಗಳು ಸರ್ಕಾರಿ ಕಚೇರಿಗಳು ಅಂದರೆ ತಹಶೀಲ್ದಾರ್ ಕಚೇರಿ, ಡಿ ಸಿ ಆಫೀಸ್ ಮತ್ತು ಕೋರ್ಟ್ಗಳಲ್ಲಿ ವಕ್ಫ್ ಬೋರ್ಡ್ ಆಸ್ತಿ ಕುರಿತು ತೀರ್ಮಾನವನ್ನು ಮಾಡಲಾಗುತ್ತೆ ಅನ್ನೋದನ್ನು ತಿದ್ದುಪಡಿ ಮಾಡಿದ್ದಾರೆ. ಅದರಿಂದ ವಕ್ಫ್ಗೆ ಮಹತ್ವ ಇಲ್ಲದ ಹಾಗೆ ಆಗಿ ಹೋಗುತ್ತೆ. ಅಲ್ಲಿರೋ ಅಧಿಕಾರಿಗಳು ಒಂದೇ ಧರ್ಮದ ಪರವಾಗಿ ತೀರ್ಮಾನವನ್ನು ತಗೋತಾರೆ, ನಾವೇನು ಮಾಡಬೇಕು?
ಅನ್ನೋದನ್ನ ಕೇಳ್ತಾರೆ. ಯೋಚನೆಯನ್ನ ಮಾಡ್ರಿ. waqf ಟ್ರಿಬ್ಯುನಲ್ ಇಷ್ಟು ವರ್ಷಗಳು ಮಾಡಿರೋದು ಏಕಪಕ್ಷೀಯ ಮತ್ತು ಒಂದೇ ಧರ್ಮದ ಪರವಾದ ತೀರ್ಪುಗಳನ್ನ ಕೊಟ್ಟಿದೆ. ಆದರೆ ಇಲ್ಲಿ ಸರ್ಕಾರಿ ಅಧಿಕಾರಿಗಳು, ಅಲ್ಲಿರೋ ಜಡ್ಜ್ಗಳು ಮಾತ್ರ ಒಂದು ಧರ್ಮದ ಪರವಾದ ತೀರ್ಪನ್ನು ಕೊಡ್ತಾರೆ ಅಂತಾರಲ್ರಿ. ಇಂಥವರೆಲ್ಲ ನಮ್ಮ ದೇಶದಲ್ಲಿ ಲಾಯರ್ಗಳು. ಅದಕ್ಕೆ ತುಷಾರ್ ಮೆಹ್ತಾ, ಈ ದೇಶದಲ್ಲಿ ಯಾವುದೇ ಆಸ್ತಿಯ ಕುರಿತಾದ ಸಮಸ್ಯೆಗೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದೆ, ಕೋರ್ಟುಗಳಿವೆ, ಅಲ್ಲಿ ತೀರ್ಮಾನ ಆಗಬೇಕು. ಅದನ್ನು ಬಿಟ್ಟು ನಿಮ್ಮದೇ ಟ್ರಿಬ್ಯುನಲಲ್ಲಿ ತೀರ್ಮಾನ ಮಾಡ್ಕೊಳ್ಳೋಕೆ ಆಗಲ್ಲ. ಅದನ್ನು ಬದಲಾವಣೆ ಮಾಡಿರೋದು, ಅದರಲ್ಲೂ ಅಧಿಕಾರಿಗಳು ಒಂದು ಧರ್ಮದ ಪರವಾಗಿ ಎಲ್ಲವನ್ನ ಯೋಚನೆ ಮಾಡ್ತಾರೆ ಅನ್ನೋದೇ ತಪ್ಪು. ಅದನ್ನು ಮೊದಲು ಬಿಟ್ಟು ಬಿಡಿ ಅಂತಾರೆ. ಇನ್ನು ಕೊನೆಯದಾಗಿ ಬರೋದು waqf ಬೈ ಯೂಸರ್ ಅನ್ನೋದು. ಆವಾಗ ತುಷಾರ್ ಮೆಹ್ತಾ, ಅಲ್ಲ ಸ್ವಾಮಿ, ಯಾವುದೇ ಆಸ್ತಿಯನ್ನ ಯಾರೋ ಬಳಸಿದ್ರೆ ಅದನ್ನ ದಾನದ ಆಸ್ತಿ ಅಂತ ಅದು ಹೇಗೆ ಹೇಳೋಕೆ ಆಗತ್ತೆ? ಇದರಿಂದ ಅದೆಷ್ಟು ಜನರು ಅನ್ಯಾಯವಾಗಿ ಆಸ್ತಿಯನ್ನ ಕಳ್ಕೊಂಡಿದ್ದಾರೆ. ಆಸ್ತಿಗಳಿಗೆ ಒಬ್ಬ ಓನರ್ ಅಂತ ಇರ್ತಾನೆ, ಇಲ್ಲ ಅಂದ್ರೆ ಅದು ಸರ್ಕಾರದ ಆಸ್ತಿ ಆಗುತ್ತೆ. ಅದನ್ನೆಲ್ಲ ನೀವು ಹೋಗಿ ಇದನ್ನೆಲ್ಲ ಯಾರದ್ದೋ ಆಸ್ತಿಯನ್ನ ನನ್ನದು ನನ್ನದು ಅಂದ್ರೆ ಅದಕ್ಕೆ waqf ಹತ್ರ ಯಾವುದೇ ದಾಖಲೆಗಳೇ ಇರಲ್ಲ. ಹಾಗಾಗಿ waqf ಬೈ ಯೂಸರ್ ಅನ್ನೋದನ್ನ ತೆಗೆದುಹಾಕಿ ಯಾವುದೇ ವ್ಯಕ್ತಿ ದಾನವನ್ನ ಕೊಟ್ರೆ ಅದು ನೋಂದಣಿಯಾಗಿರ್ಬೇಕು, ಆಗ ಮಾತ್ರ ಅದು waqf ಆಸ್ತಿ ಆಗತ್ತೆ, ಇಲ್ಲ ಅಂದ್ರೆ ಆಗಲ್ಲ ಅನ್ನೋದನ್ನ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಮತ್ತು ಅದನ್ನ ಎಷ್ಟರ ಮಟ್ಟಿಗೆ ದುರುಪಯೋಗವನ್ನ ಮಾಡಿದ್ದಾರೆ ಅನ್ನೋ ದಾಖಲೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ ಅನ್ನೋದನ್ನ ಹೇಳ್ತಾರೆ. ಕೊನೆಗೆ ಜಸ್ಟಿಸ್ br gawayi ಅವರು ಈ ಪ್ರಕರಣ ಸಂವಿಧಾನಾತ್ಮಕವಾಗಿರೋದ್ರಿಂದ, ಇದರಲ್ಲಿ ಯಾವುದೇ ಲೋಪದೋಷಗಳು ಇಲ್ಲದೆ ಇರೋದ್ರಿಂದ ಯಾವುದೇ ಮಧ್ಯಂತರ ತಡೆಯನ್ನ ಕೊಡಲ್ಲ, ಇದು ಮುಂದಿನ ಬೆಂಚಲ್ಲಿ ವಿಚಾರಣೆ ಆದ್ಮೇಲೆ ಅದೇನು ತೀರ್ಪು ಇದೆಯೋ ಅದನ್ನ ಕೊಡ್ತೀವಿ ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ waqf ಅನ್ನೋದು ವಿಚಾರಣೆ ಅದೆಷ್ಟು ವರ್ಷಗಳು ಇನ್ನು ಮುಂದೆ ನಡೆಯುತ್ತೋ ಗೊತ್ತಿಲ್ಲ. ಈಗ ಮೊನ್ನೆ ಅಹಮದಾಬಾದ್ನಲ್ಲಿ ಎಲ್ಲವನ್ನ ನೆಲಸಮ ಮಾಡಿದ ಹಾಗೆ ಎಲ್ಲವೂ ನೆಲಸಮ ಮಾಡ್ತಾನೆ ಇರ್ತಾರೆ. ಅಂತೂ ಇಂತೂ waqf act ಅನ್ನೋದು ಸಂವಿಧಾನದ ಪ್ರಕಾರ ಇದೆ ಅನ್ನೋದು ಆಯ್ತು. ಇನ್ನು ಮುಂದಕ್ಕೆ ಅದೇನು ವಾದವನ್ನ ಮಾಡ್ತಾರೋ ಕೋಟಿ ಮತ್ತೆ ಲೂಟಿ ಲಾಯರ್ಗಳಾದ kapil sibal ಹಾಗೆ abhishek manu singhvi ಗೊತ್ತಿಲ್ಲ. ಒಟ್ಟಿನಲ್ಲಿ ಜಸ್ಟಿಸ್ br gawayi ಅವರು ಕೇಳಿರೋ ಪ್ರಶ್ನೆಗಳಿಗೆ ಉತ್ತರ ಇಲ್ಲದೆ ಒದ್ದಾಡಿದವರು ಇನ್ನೇನು ಮಾಡ್ತಾರೆ ಬಿಡ್ರಿ. ಇದು ಗೆಳೆಯರೆ waqf ಆಕ್ಟ್ನ ಸುಪ್ರೀಂ ವಿಚಾರಣೆ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.